ಏನ್ ನೃತ್ಯ ಬಂಗಾರಿ ಅತ್ತೆಗೆ ಫೋನ್ ಮಾಡು ಅನ್ನಲ್ಲ ಮಾಡಿದೆ ತಾನೇ? ಹ್ಞೂ ಕಣಕ ಮಾಡಿದ್ದೀನಿ, ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಫೋನ್ ಹಚ್ಚಿ ಕಣ, ಬಂಗಾರಿ ಅತ್ತೆಗೆ ಎಲ್ಲ ವಿಷಯ ತಿಳಿದಿರುತ್ತೆ. ಹಾಂ, ನಾನು ಫೋನ್ ಹಚ್ಚಿ ಮಾತಾಡ್ದಿರಲಿಲ್ಲ, ಅವರೇ ಮ್ಯೂಟ್ ಹಾಕಿದ್ರು ಕಣ. ನಾನು ಫೋನ್ ನೋಡಿದೆ, ಚೆಕ್ ಮಾಡಿದೆ, ಮ್ಯೂಟ್ ಹಾಕಿತ್ತು, ಎಲ್ಲ ಕೇಳಿಸ್ಕೊಂಡೈತೆ, ಸುಮ್ಮನಿರು.
ಏ ಒಂದು ಅಮ್ಮ, ನೀನೇ ಕಲ್ತಿ ನಿಮ್ಮ ಅಪ್ಪನೇ ಮೋಸ ತಗೋರೇನ ನಿನ್ ಪಾಲ್ಗ? ನಾ ಇನ್ನ ಬದುಕೇನಿ, ಸುಮ್ ಕುತ್ಕ. ನಿನ್ ಗಂಡ ಅಂತ ಅನ್ಬಿಟ್ಟು ಓ ನೆನಮನ ಬಂದಿರೋ ನಾನು ಅವನಂದ ಅನ್ಬಿಟ್ಟು ಹಿಂಗ್ ಹತ್ಕೊಂಡ್ ಕುತ್ಕೊಂಡ್ರೆ, ಹಾ ನಾವ್ ಅಷ್ಟು ವರ್ಷ ತಗೊಂಡ ಎತ್ತಿ ಸಾಕಿ ನಮಗ್ ಗೊತ್ತಿರ್ತಾವ ನಮ್ಮ ಮಕ್ಳೇನು ಅಂತೇಳಿ. ಆ ನನ್ ಮಗನ್ ಗ್ರಾಚಾರ ಬಿಡಿಸ್ತೀನಿ ತಬ್ಬ.
ಬಿಡ್ಬೇಡ ಕಣ್ ಲಕ್ಷ್ಮಿ ಅಕ್ಕ, ಹಾಂ ಬಿಡ್ಬೇಡ. ರೂಲ್ ದೋಣ ತಕೊಂಬಂದ್ಬಿಡಿ, ಎಲ್ಲರೂ ಕಟ್ಗೆ ನೋಡು, ಕಟ್ಗೆ ತಕೊಂಬಂದು ಸರಿ ಸರಿಯಾಗಿ ಏರಿಕ್ಕು. ಬೊಡ್ಡ ಇದಂಗೆ ಯಾರು ಹೇಳಿರೋದು ಯಾರು ಮಾಡಿರೋದು, ಅವನು ಸುಮ್ ಸುಮ್ಕ ಮಾಡೋನಲ್ಲ, ಯಾರೋ ಹೇಳ್ ಕೊಟ್ಟವ್ರ, ಯಾರು ಹೇಳೋರ ಯಾರು ಬಿಟ್ಟವ್ರ ಪ್ರತಿಯೊಂದು ಗೊತ್ತಾಗಬೇಕು. ಸರಿ ಸರಿಯಾಗಿ ಏರಿಕ್ಕು ಅವನ್ಗ, ಸುಮ್ಕ ಬುಡಕ್ ಮಾತ್ರ ಹೋಗ್ಬೇಡ.
ಅವ್ನ್ಗೆ ಎಷ್ಟೇ ಹೊಡೆದ್ರು ಬಾಯಿ ಬಿಡಕ್ಕಿಲ್ಲ ಅಲ್ವೇನೇ ರೋಹಿಣಿ? ನಮಗೂ ಅದೇ ಬೇಕಾಗಿರತ್ತೆ ತಕೋ. ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಅವನೇ ಸುಸ್ತಾಲಿ ಸರ್ ಸರಿಯಾಗಿ ಬೀಳ್ಬೇಕು ಅದಿಗೆ ಅವನಿಗೆ. ಒಟ್ನಲ್ಲಿ ನಮ್ಮ ಹೆಸರು ಹೇಳಿಲ್ಲ ಅಂದ್ರೆ ಅಷ್ಟೇ ಸಾಕು.
ಏ ಅವನ ಮೇಲೆ ನಂಬಿಕೆ ಇದೆ ಕಣೆ, ಅವನು ಯಾವುದೇ ಕಾರಣಕ್ಕೂ ಬಾಯಿ ಬಿಡಕ್ಕಿಲ್ಲ. ಸರಿಯಾಗಿ ಹೊಡ್ಸ್ಕೊಂಡು ಸುಮ್ಮನಾಗ್ತಾನೆ ನೋಡು, ನಮ್ಮ ಹೆಸ್ರಂತೂ ಹೇಳೋದೇ ಇಲ್ಲ ಅವನು. ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಸುಸ್ತಾಗ್ಬಿಡ್ತಾನೆ. <laughs> ಹೊಡ್ಸ್ಕೊಳ್ಳಿ ತಗೋ, ಹಾಂ ನಾವು ಹೇಳಿರೋದಂತ ಯಾರಿಗೂ ಗೊತ್ತಾಗದೇ ಇದ್ರೆ ಸಾಕು.
ಯವ್ವ ಯಪ್ಪ, ನೀವಾರು ಬಂದ್ಬಿಡು ಶ್ರೀ ಲಕ್ಷ್ಮಕ್ಕ, ಪರ್ರ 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 ಹೊಡಿತಾವಳೆ, ಕಪಲ್ ನೋಯ್ತೈತೆ ಬರ್ರೆ. ಅಯ್ಯೋ ಹೊಡಿತಾಳೆ, ಅಯ್ಯೋ ಗೆನ್ನೆ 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 ಜೋರ್ ಜೋರಾಗ ಹೊಡಿತಾಳೆ ಬರ್ರೆ. ಯವ್ವ ಯಪ್ಪ ಬರ್ರಿ ಬರ್ರಿ. ಅಯ್ಯೋ ಹ್ಮ್.
ಹೊಡ್ಸ್ಕ ಹೊಡ್ಸ್ಕ ನಿನ್ನಾಳು ಸರಿ ಸರಿಯಾಗಿ ಏರಿಕ್ಕು ಲಕ್ಷ್ಮಕ್ಕ. ನಾನಂತೂ ಹೊಡಿ ಬೇಡ ಅಂತ ಅನ್ನಕ್ಕಿಲ್ಲ, ಚಟಿರ್ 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 ಅನ್ಬಿಡ್ಬೇಕು ಅವ್ನು, ಕೆನ್ನೆ ಕಿತ್ತು ಬರ್ಬೇಕು ಅಷ್ಟ್ರ ಮಟ್ಟು ಕೊಡಿ. ಅದು ಹೆಂಗೆ ಕೊಟ್ಟ ಮುತ್ತಾವ ಒಂದೋ ಮಂಗ, ಹೊಡಿ ಹೊಡಿ ಸರಿಯಾಗ ಹೊಡಿ, ಬುಡಕ್ ಮಾತ್ರ ಹೋಗಕ್ಕೆ ಹೋಗ್ಬೇಡ, ಹೊಡಿ ಸರಿ ಸರಿಯಾಗಿ ಏರಿಕ್ಕು, ಬಡಿ ಬಡಿ.
ಬಾಯ್ ಬಿಡು ಬಾಯ್ ಬಿಡು ಬಳಿ ಮಗನ ಬಾಯ್ ಬಿಡು. ಸುಮ್ ಸುಮ್ನೆ ಹೊಡ್ಸ್ಕೊಂಬೇಡ, ಇನ್ನೂ ಜೋರಾಗಿ ಬ್ಯಾಟ್ ತಂದು ಹೊಡೆದು ಬಿಡ್ತೀನಿ. ಏ ಸೌಂದರ್ಯಕ್ಕ, ಬ್ಯಾಟ್ ತರ ಬ್ಯಾಟ್ ತಕೊಂಬರೋದು ಇವನ್ ಕೈಯಾಗ ಬಾಯಿ ಬಿಡಿಸ್ತೀನಿ ಇವತ್ತು. ನನ್ನ ಮಗಳ ಜೀವನಕ್ಕ ಬಂದಾನೇನೋ ಇವನು? ಹಾ, ಯಾವತ್ ನನ್ನ ಮಗಳ ಹತ್ರಕ್ ಬಂದಿದೆ ಇವನು? ದಿನಾಲು ಬರ್ತಾನೇನ? ಯಾರು ಹೇಳಿರೋದು? ಬೊಗ್ಳು ಬೊಗ್ಳ ಲೋಫರ್ ನನ್ನ ಮಗನೇ, ಯಾರು ಹೇಳಿರೋದು ನಿನ್ಗೆ? ಯಾರು ಹೇಳ್ ಕಳ್ಸಿರೋದು? ನೀನ್ ಹೇಳ್ದಂಗ ಬರೋನಲ್ಲ ಅನ್ನೋದು ನನಗೂ ಗೊತ್ತೈತಿ. ಹೇಳು ಹೇಳು, ಇಲ್ಲಾಂದ್ರೆ ಇನ್ನ ಕಪ್ ಕಪ್ಪಲ್ಲಿ ಊದಾಗ ಮಟ್ಕೋದು ಬಡ್ದು ಬಿಡ್ತೀನಿ. ಹೇಳು, ಯಾರ ಬ ಕಳ್ಸಿದ್ದು? ಯಾರು ಕಳ್ಸಿರೋದು? ಸೌಂದರ್ಯ ಕಾಯಿ ಇವನು ಕೈಯಾಗ ಕೊಡಿದ್ರೆ ಮಾತು ಕೇಳಕ್ಕಿಲ್ಲ. ಹೋಗು, ರೂಲ್ ದೋಣ ಎತ್ಕೊಂಬರಗು, ಅಲ್ಲೆಲ್ಲಾರು ಒಂದ್ ಎತ್ಕೊಂಬ, ಸರಿಯಾಗಿ ಏರಿಕ್ತೀನಿ, ಅವಾಗ ಮುಚ್ಕೊಂಡ್ ಬಾಯ್ ಬಿಡ್ತಾನೆ. ಹೋಗಕ್ಕ ಹೋಗಕ್ಕ.
ರೂಲ್ ದೋಣ ಲಡೂರು ನನ್ನ ತಲೆ ಒಡೆದೋಗುತ್ತೆ, ಹೊಡಿಬೇಡ್ರಿ ಹೊಡಿಬೇಡ್ರಿ, ನಾನು ಮಾಡಿಲ್ಲ, ಹ್ಞೂ ನಾನು ಮಾಡಿಲ್ಲ, ನಾನು ಮಾಡಿಲ್ಲ, ನಾನು ಬೇಕು ಬೇಕಂತ ಮಾಡಿಲ್ಲ, ನಂಗೆ ಹೊಡಿಬೇಡ್ರಿ.
ಅಯ್ಯೋ ಅಯ್ಯೋ, ಈ ಸುಂದ್ರ ನಂದ ಹಾಕೊಡು ನೋವು ಅಲ್ಲಿ ಅಯ್ಯೋ, ನಾನು ಮಾಡಿಲ್ಲ ಅಂತಂದ್ರೆ ಈಗ ನನ್ನ ಹೆಸರು ಹೇಳ್ಬಿಡ್ತಾನೆ ನೀವನು. ಅಯ್ಯೋ ಕೆಟ್ಟಡಕ್ ನನ್ನ ಮಗ, ನಂಗೆ ಇವಾಗ ಭಯ ಐತೈತಿ ಕಣೆ.
ಅಯ್ಯೋ ಮುಂಡದೆ, ಆ ಯೋಚನೆ ಮಾಡ್ತಾನೆ ಹೇಳ್ಬೇಕಿತ್ತು ಅವಂಗ. ಅಯ್ಯೋ ಕೋಬೆ ಮುಂಡದೆ, ಇಲ್ಲ ಬೇರೆ ಯಾರ ಕೈಲಾರು ಹೇಳ್ಸ್ಬೇಕಿತ್ತು ಗಂಡಸ್ರ ಕೈಯಾಗ. ನೀನ್ ಹೇಳ್ಬಿಟ್ಟು ನೀನ್ ತಗ್ಲಕೊಂಡಿದಿ. ಲಕ್ಷ್ಮಕ್ಕಂಗೆ ಏನಾರು ಗೊತ್ತಾಯ್ತಂದ್ರ ಸರ್ಸರಿಯಾಗಿ ಏರಿಕ್ ಬಿಡ್ತಾಳ. ಹುಷಾರು ಕಣೆ, ಅವಳ ಭದ್ರಕಾಳಿ ಯಾವ ತರನ ತಾಳದು ಬಿಡ್ತಾಳೇನ ಅವಳು. ಯಪ್ಪ.
ಏ ಮುದೇವಿ, ನೀನು ಐಡಿಯಾ ಕೊಟ್ಬಿಟ್ಟು ಇವಾಗ ನನಗೆ ಈ ಥರ ಮಾತಾಡ್ತೀಯೇನ? ಸುಮ್ಮನೆ ಕುಂತ್ಕಳೆ, ನನ್ಗೆ ಭಾಳ ದಿಗ್ಲು ಉಡ್ತೈತಿ, ನೀನು ಒಂಥರ ಸುಮಾನ ಹತ್ತೊಳಂಗೆ ಆಡುವೆ. ಅಯ್ಯೋ ಏನಪ್ಪ ಮಾಡುದು? ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡುಮ. ಎಸ್ಕೇಪ್ ಆಗ್ಬಿಟ್ರೆ ಮನೆ ತ ಕುಡಿಕಮ್ಮನ್ ಬಿಡ್ದು ಬಿಡ್ತಾಳ, ಅವ್ವ ಅಪ್ಪ ಎಲ್ಲ ಬಿಡ್ದು ಬಿಡ್ತಾರ. ಇಲ್ಲೇ ನಿಂತ್ಕಮ್ಮ ಅಂದ್ರೆ ಇವ್ರ ಎದುರಿಗೆಲ್ಲ ನನ್ನ ಮಾನ ಮರ್ಯಾದೆ ಹೋಗುತ್ತೆ. ಏನು ಮಾಡೋದು ಒಂದು ಅರ್ಥ ಆಗ್ತಿಲ್ಲ ಕಣೆ.
ಹೇಳು ಮತ್ತ, ಮತ್ತಾರು ಮಾಡೋರ ಹೇಳ್ತೀಯ? ಇಲ್ಲ ಅಂದ್ರೆ ರೂಲ್ ದೋಣ ತಕೊಂಬಂದ್ ಸರಿಯಾಗಿ ಏರಿಟ್ಬಿಟ್ಲ. ಯಾರು ಮಾಡೋರು ಹೇಳು ಅಂತ ಹೇಳಿದ್ದು. ನನಗ್ ಕೋಪ ಹತ್ತಿಸ್ಬೇಡ. ನನ್ನ ಮಗಳ ವಿಚಾರದಾಗ ಯಾರ ಬಂದ್ರು ನಾನು ಸುಮ್ಮನೆ ಬಿಡೋರಲ್ಲ. ನನ್ನ ಇಬ್ರು ಹೆಣ್ಮಕ್ಳಾಗುವ ನನ್ ಕೈ ಎರಡು ಕಣ್ಣಿದ್ದಂಗ. ನನ್ನ ಮಗಂದು ಬಿಡು, ಅವ್ನ್ ಗಂಡ್ಸು, ಇವತ್ತಲ್ಲ ನಾಳೆ ಹೆಂಗೆ ಹೋದ್ರು ಸರಿ ಹೋಗ್ತಾನ. ಆದ್ರೆ ನನ್ನ ಹೆಣ್ಮಕ್ಳ ವಿಚಾರದಾಗ ಯಾರ ಬಂದ್ರು ನಂಗೆ ಇಷ್ಟ ಆಗಕ್ಕಿಲ್ಲ. ಶಾಂತಿ ಅಮ್ಮನು ಒಂದೇ ಅಮ್ಮನು ನನ್ನ ಜೀವ ಅಂತ ಸಾಕೀನಿ ನಾನು. ಯಾವುದೇ ಕಾರಣಕ್ಕೂ ಅವ್ರನ್ನ ಕೆಟ್ಟದಾಗಿ ಯಾವನಾರು ಮಾತಾಡೋಣ ಬಿಟ್ಟಾನ ಅಂತಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ನಿಮ್ಮಪ್ಪ ನಿಮ್ಮವನು ಅಷ್ಟೇ ಚೆನ್ನಾಗಿ ಮಾತಾಡ್ತಾಳಕ್ಕಿ. ನಿಮ್ಮಪ್ಪ ನಿಮ್ಮವನ್ನ ಒಂದು ಮಾತು ಕೇಳು, ನಿನ್ ಪರವಾಗಿ ನಿಲ್ತಾರ ಬೇಕಾರ ಒಂದು ಪರವಾಗಿ ನಿಲ್ತಾರ ಅಂತೇಳಿ. ಕಷ್ಟಲಾಗಿರೋಳು ಅವಳು. ನಾವು ನಿನ್ ಪರವಾಗಿ ಯಾವುದೇ ಕಾರಣಕ್ಕೂ ನಿಲ್ಲಕ್ಕಿಲ್ಲ ನಿಮ್ಮಪ್ಪ ನಿಮ್ಮವ್ವ ಆದ್ರೂ. ಕೇಳು ಕೇಳ ಬೋಳಿ ಮಗನ ಕೇಳು.
ಅಲ್ರಿ ಕಣತಿಯವ್ರ, ಅವ್ನು ಹೊಡಿತಾನೆ ಇದ್ರೆ ಸತ್ಕಿದಬಿಟ್ರೆ ಏನು ಮಾಡೋದು? ನಮ್ಮ ಮೇಲೆ ಬರ್ತದೆ. ನಾನು ಕೈ ಹಿಡ್ಕೊಂಡಿರೋದು ಒಂದು ಜುಟ್ಟ, ನೀವೇನು ಹಿಂಗೆ ಹೊಡಿತಿದ್ದೀರಿ? ಸುಮ್ಕ ಸತ್ತೋಗು ಅಂತ ಬಿಟ್ಬಿಡ್ಕದ್ದೇನ? ಹುಡುಗಂಗೆ ಯಾಕೆ ಹಂಗೆ ಹೊಡಿತೀರಿ? ನಿನ್ನ ಮಗಳು ಕರ್ಸಿದಕ್ಕ ತಾನ ಅವ್ನು ಬಂದಿರೋದು, ಸುಮ್ ಸುಮ್ಕ ಬಂದಾನೇನ? ನೀವೇನು ಆ ಹುಡುಗಂಗೆ ಹಾಕೊಂಡು ಎರ್ರ ಬಿರ್ರಿ ಹೊಡಿತಿದ್ದೀರಾ?
ಏ ಕೂದ್ಲು ಹಿಡ್ಕೊಂಡಿರೋ ಬಂದದ, ಕಪ್ ಕಪ್ಪಲ್ ಗುಯ್ದಿ ಕೈ ಮಚ್ಚದ ಬಂದದ. ಸತ್ರ ಸಹಿತ ನಾನ್ ಚಿಂತನೆ ಮಾಡಕ್ಕಿಲ್ಲ. ನನ್ನ ಹೆಣ್ಮಕ್ಳ ವಿಚಾರದಲ್ಲಿ ನಿನಗಾದ್ರೂ ಅಷ್ಟೇ. ನನ್ನ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಮಾತಾಗ ಮಾತಾಡಿ ನನ್ನ ಮಗಳನ್ನ ಕೊಟ್ಟಿನಿ ಅನ್ಬಿಟ್ಟು ಕೆಟ್ಟ ಮಾತಾಡಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ಇವಾಗಲೇ ಹೇಳ್ತಾನೆ, ಅವನಿಗೆ ಬೀಳೋದಿಗೆ ನಿನಗ್ ಬೀಳ್ತಾವ. ಕೇಳ್ತಾವನಿ ತಾನೇ ತಿಕ್ಕ ಮುಚ್ಕೊಂಡ್ ಕುಂದ್ರು. ನಿನ್ಗೇನ್ ಬೇಕು? ನ್ಯಾಯ ತಾನೇ ಬೇಕಾಗಿರೋದು. ನೀನೇನ್ ಮಾತಾಡೋದು? ಸುಮ್ಮನೆ ನಿಂತ್ಕ. ಓಹೋ, ಈಟುತ್ತಿಲ್ಲ ನನ್ ಮುಂದೆ ಮಾತಾಡಕ್ ಬರ್ತಾನ.
ಅಯ್ಯಯ್ಯೋ, ನಮ್ಮತ್ತ ನೋಡಕ್ ಮಾತ್ರ ಮೆಳ್ಳಗವಳೆ ಅನ್ಕೊಂಡಿದ್ದಿ, ಮದುವೆ ಆದ್ಮೇಲೆ ಗೊತ್ತಾಗ್ತಿರೋದು. ಯಪ್ಪ, ಬಡ್ಕಿಡ್ಬಿಟ್ಟಳು ನನಗೂ. ಊರು ಜನಕ್ಕೆ ಬಂದು ಸುಮ್ಮನೆ ನಿಂತ್ಕೊಂಡ್ಬಿಡೋದ ವಾಸಿ, ನನಗೇನು ಸತ್ರ ಸಾಯ್ತಾನ. ಅಯ್ಯೋ, ಈಟ್ ಮಟ್ಟ ರೊಚ್ಕಿದ್ಬಿಟ್ಟಳ ಮತ್ತೆ. ಒಬ್ಬೊಬ್ಬೊಬ್ಬ ಯಾರಾದ್ರೂ ಸತ್ಯ ಬಾಯಿ ಬಿಟ್ಬಿಡ್ತಾಗ.
ಬಿಡ್ಬೇಡ ಕಣ್ ಲಕ್ಷ್ಮಿ, ಯಾವುದೇ ಕಾರಣಕ್ಕೂ ಬಿಡ್ಬೇಡ, ಎರ್ರ ಬಿರ್ರಿ ಹೊಡಿ. ಸತ್ರ ಸೈತನ ನನ್ನ ಮಗ ಇಲ್ಲ ಅಂತನ ತಿಳ್ಕೊಂಬಿಡ್ತೀನಿ. ಅವನು ನಾ ನಿಜ ಬಾಯಿ ಬಿಡೋವರೆಗೂ ಸರಿಯಾಗಿ ಬಡಿ, ಬಡಿಯೇ, ಇನ್ನ ನಾಲ್ಕು ಬಡಿಯೇ ಬಡಿಯೇ ಬಡಿ ಲಕ್ಷ್ಮಿ. ಅವನು ಇರೋ ಸತ್ಯ ಎಲ್ಲ ಒಪ್ಕೊಂಡು ತಪ್ಪಾಯ್ತು ಅಂತ ಕಾಲಿಗೆ ಬೀಳ್ಬೇಕು, ಅಲ್ಲಿವರೆಗೂ ಬಡಿ. ಒಂದು ಅಮ್ಮ ಎಂತೇಳೋ ನನಗೆ ಗೊತ್ತೈತಿ, ದೇವತೆ ಇದ್ದಂಗ ಆ ಹುಡುಗಿ. ಹಾಂ, ಆ ಹುಡುಗಿ ಬಗ್ಗೆ ನಿನ್ನ ಮಕ್ಳ ಬಗ್ಗೆ ಒಬ್ರು ಕೆಟ್ಟಾಗ ಮಾತಾಡೋರಂದ್ರೆ ಸುಮ್ಮನೆ ಬಿಡ್ತೀಯೇನ? ಹೊಡಿಯೇ ಹೊಡಿಯೇ, ಬುಡಕ್ಕೆ ಹೋಗ್ಬೇಡ, ಹೊಡಿಯೇ. ನಮ್ಮ ಅತ್ತೆ ನಮ್ಮ ಮಾವ ಇಲ್ಲದೆ ಇದ್ದಾಗಲೇ ಕರ್ಸವಳೆ ಅಂದ್ರೆ ಇವಳು ಇವಳು ಇಲ್ದಿರದೆಲ್ಲ ಆಡವಳೆ ಅಂತಾನೆ ಅರ್ಥ ಕಣಮ್ಮ, ಅಲ್ವಕ್ಕ? ಹಾಂ, ನನಗಂತೂ ಅದೇ ಅನಿಸ್ತೈತಿ. ಅವನ್ ಕರ್ಸವಳೆ, ಏನು ನಿಜಾಂಶ ಗೊತ್ತಾಗ್ಬಿಡುತ್ತೆ ಅನ್ಬಿಟ್ಟು. ಯಾವ ನಿಜಾಂಶನೂ ಗೊತ್ತಾಗಕ್ಕಿಲ್ಲ ಇಲ್ಲಿ, ಅವಳು ಮಾಡ್ರೆ ತಪ್ಪೆ ಗೊತ್ತಾಗ್ತಿರೋದು.
ಏ ತಾಟ್ಗಿತ್ತೀರ ನೀವು ಮಾತಾಡಕ್ ಬರ್ಬಾರ್ದು. ಮಾತಾಡಕ್ ಬಂದಿರಿ ಅಂದ್ರ ಆ ಏಟು ನಿಮಗ್ ಬೀಳ್ತಾವ. ಎಷ್ಟು ನಾನು ಸೈಲೆಂಟ್ ಆಗಿರ್ತೀನೋ ಅಷ್ಟು ಇರಕ್ ಬಿಟ್ಬಿಡ್ರಿ. ಏನಾರು ನಾನು ರೊಚ್ಚಿಗೆ ಎದ್ದೇಳ್ಸಿದ್ರಿ ನನ್ನ ಮಕ್ಳ ವಿಚಾರದಾಗ ಅಂದ್ರ ನಿನ್ನೆ ಆದ್ರೂ ಸುಮ್ನೆ ಬಿಡಕ್ಕಿಲ್ಲ, ಈ ನೆಗದ್ ಬಿದ್ದು ಸಾಯಿಸ್ಬಿಡ್ತೀನಿ ಲೌಡೀರ. ಹೆಂಗ್ ಸಾಯಿಸ್ತೀನಿ ಗೊತ್ತೇನಾ? ಕ್ಯಾಕ ಇದು ಕೆಳಕ ಹಾಕೊಂಡ್ ನಗ್ಗಿ ಮೆಟ್ರ ಮ್ಯಾಗ ಕಾಲಿಟ್ಟು ಸಾಯಿಸ್ಬಿಡೋದೆ. ನನ್ ಮಕ್ಳ ವಿಚಾರಕ್ಕೆ ಬರಬಾರ್ದು ನೀವು. ನಿಂದೆಷ್ಟೈತಿ ಅಷ್ಟ್ ನೋಡ್ಕ. ನೀನ್ ಯಾವಳಮ್ಮಿ ಕೇಳಕ್ಕ? ಅವ್ರ ಗಂಡ ಹೆಂಡತಿ ಮಧ್ಯಕ್ಕೆ ನೀನ್ ಯಾವಳ ಬರಕ್ಕ? ಎದಕ್ ರಮ್ಮಿ ಬರ್ತೀರಿ ನೀವು? ಹಾ, ಅವ್ಳ ಗಂಡವನ ಕೇಳ್ತಾರ, ತಿಕ್ಕ ಮುಚ್ಕೊಂಡ್ ನಿಂತ್ಕೊಂಬೇಕು. ನಿಮ್ ಬಂಡವಾಳ ಏನು ಅಂತ ಇಷ್ಟಾಗ ಬಯಲ್ ಮಾಡ್ತೀನಿ. ನೀವ್ ಯಾರು ಏನು ಎತ್ತ ಅಂತೇಳಿ. ನನ್ಗ ಸ್ವಲ್ಪ ಸ್ವಲ್ಪನೇ ಡೌಟ್ ಬರ್ತೈತಿ. ನಿಮ್ ಬಗ್ಗೆ ಯೋಚನೆ ಮಾಡ್ಕೊಳ್ರಿ ನೀವು. ನಿನ್ ನಿಮ್ಗೆ ಈ ಮನೆ ಸ್ಥಾನ ಇರುತ್ತಾ ಅಂತೇಳಿ. ಅದನ್ ಬಿಟ್ಟು ನನ್ ಮಗಳ ಬಗ್ಗೆ ಮಾತಾಡಕ್ ಬಂದಿರಿ ಅಂದ್ರ ಕಪ್ ಕಪಾಲ್ಗ ಏರಿಕ್ಕದು, ತಿಳ್ಕೊಳ್ರಿ ಅದನ್ನ.
ಅಯ್ಯೋ ಸುಮ್ಕಿರಿ ಅಕ್ಕ, ಯಾಕೆ ಬೇಕು? ಆಮ್ಯಾಗ ನಮ್ಮ ಮೇಲೆ ಏನಾರು ಅನುಮಾನ ಬಂದು ತಗ್ಗಿಗ್ಲಾಕೊಂಡು ಸುಮ್ಕಿರು. ಅದೇನೋ ಅಂತಾರಲ್ಲ, ಅವ್ರನ್ಗ ಇದು ಮಾಡಕ್ ಹೋಗಿ ನನಗೆ ಬಡ್ದು ಬಿಟ್ರೆ ಸುಮ್ಕಿರು. ಅವಳು ಯಾಕೆ ಮಾತಾಡ್ಸಕ್ ಹೋಯ್ತಿ, ಮೊದಲ ಸರಿ ಇಲ್ಲ ಊರಿನ ಜನ ಎಲ್ಲ ಅಂತಿರ್ತಾರೆ. ಮಂಗಾರಿ ಐತೇನೋ ಅದನ್ನ ಅಂದಿರೋದು, ಸುಮ್ಕಿರು.
ಏ ಒಂದು ಅಮ್ಮ, ನೀನೇದು ಕಲ್ತಿದ್ದಿ? ಕಣ್ಣೀರ್ ಒರ್ಸ್ಕ. ಓ, ತಪ್ಪು ಮಾಡಿದ್ಯಾ ನೀನು ಒಳಕ್ಕ? ನೀನು ನನ್ನ ಮಗಳು, ಯಾವತ್ತಿದ್ರು ಜಯಿಸ್ಬೇಕು. ಶಾಂತಿ ಅಮ್ಮನ್ ನೋಡ್ಕಳಿ, ನಂತರ ಬುದ್ಧಿ ಹೆಂಗ್ ಕಲ್ಸಿದನು. ಹಾ, ನೀನೇನು ಹಿಂಗ್ ಎದ್ರುಕೊಂಡ್ ಸಾಯ್ತಿ? ಒರ್ಸ್ಕ ಕಣ್ಣೀರು. ಏ ಹೇಳಲ್ಲ, ನಾಚಿಗೆಟ್ಟವ್ನೆ ಯಾರು ಏ ಸೌಂದರ್ಯಕ್ಕ, ಹೋಗು ದೊಣ್ಣೆ ತರೋಗು. ಯಾರ್ ಮಾಡಿರೋದು ಏನ್ ಬಿಟ್ಟಿರೋದು ಎಲ್ಲ ಇಲ್ಲೇ ಗೊತ್ತಾಗುತ್ತೆ, ತರೋಗಕ್ಕ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಂಗೆ ಹೊಡಿಬೇಡ, ನಂಗೆ ಹೊಡಿಬೇಡ, ರೂಲ್ ದಂಡಲ್ಲಿ ಹೊಡಿಬೇಡ. ನಂಗೆ ನಂಗೆ ಸಿಸಿ ಸಿಂಚುನುವ ಮತ್ತು ಜೈರೋಹಿಣುವ ಹೇಳ್ಕೊಟ್ಟಿದ್ದು. ಹ್ಞೂ, ಇವ್ರಿಬ್ರಿಗೂ ಈ ಥರ ಇದು ಮಾಡು, ಹೋಗಿ ಒಂದುಗ ಮುತ್ತು ಕೊಡು, ಒಂದು ನಿಂಗೆ ಐನೂರು ರೂಪಾಯಿ ಕೊಡ್ತಾಳಂತ, ದಿನಾಗ್ಲೂ ಕೊಡ್ತಾಳಂತ ನಿನಗೆ. ಹ್ಞೂ, ನೀನು ಹಿಂಗೆ ಹೇಳು ಅಂತ ಹೇಳ್ಕೊಟ್ಟಿದ್ದು ಇವರಿಬ್ರಿಯೇ.
ಅಯ್ಯಯ್ಯೋ, ಈ ಸುಂದರ ಸರಿಯಾಗ ಪಿಟ್ನಲ್ಲಪ್ಪ ನಮ್ಗ, ನಮ್ಗಿನ್ನು ಉಳ್ಗಾಲಿಲ್ಲೋ.
ಬರ್ರಿ ಇತ್ತ ಕಡೆಕ. ಬಂದ್ಬಿಟ್ರೆ ಚೆನ್ನಾಗಿರ್ತವ, ಇಲ್ಲ ಕಾಪ್ ಕಪಾಲ್ಗೆ ಓದ್ಬಿಡ್ತೀನಿ ಬರ್ರಿ ಅಂತ ಹೇಳಿದ್ದು. ಇಲ್ಲ ಅವು ಎಲ್ಲೋದ್ರೂ ಬಿಡಕ್ಕಿಲ್ಲ, ಅಟ್ಟಾಡ್ಸ್ಕೊ ಬಂದು ಹೊಡ್ಸ್ಕೊಂತೀರಿ ಬರ್ರಿ. ಯಾಕ್ರಿ ಈ ತರ ಮಾಡಿದ್ರಿ? ಯಾಕೆ ಈ ತರ ಮಾಡಿದ್ರಿ? ನನ್ನ ಮಗಳ ಜೀವನದಾಗ ಯಾಕೆ ಇರೋ ತರ ಮಾತಾಡೋದು ಮಾಡಿದ್ರಿ? ನಿಮ್ಗೆ ಯಾರು ಮಾಡುವಂತಂದವ್ರು? ಯಾರು ಮಾಡುವಂತಂದವ್ರು?
ಯಪ್ಪ, ಕತ್ತೆ ತಿರ್ಗಿಸಕೈತಿಲ್ವಲ್ಲಪ್ಪ, ಹಂಗೆ ಹೊಡೆದ್ಬಿಟ್ಲು ಇವಳು ಎರ್ರ ಬಿರಿ ಯವ್ವ.
ಹೇಳ್ತೀರಾ ಇನ್ನ ನಾ ಕೊಡಿಬೇಕಾ ನಿಮ್ಗ? ಹೇಳ್ರಿ, ಬಾಯ್ ಬಿಡ್ರಿ ಅಂತಂದಿದ್ದು. ಹೇಳ್ತೀನಿ ಹೇಳ್ತೀನಿ. ಸಿಂಚುಗ ಇವಳ್ಗ ಜಯರೋಹಿಣಿಗ ಶಂಕರ ಅಂದ್ರೆ ಬಹಳ ಇಷ್ಟ ಇದ್ದ. ಶಂಕರನ ಒಂದು ಅಮ್ಮ ಮದ್ವೆ ಆದ್ಲಲ್ಲ, ಅದು ಅವಳ್ಗ ಇಷ್ಟ ಆಲಿಲ್ಲ, ಅದಕ್ಕೆ ಅವಳು ಆ ಥರ ಮಾಡಿದ್ದು. ಹ್ಮ್ ನಾನು ಹೇಳ್ಕೊಟ್ಟಿದ್ದು, ಅದಕ್ಕೆ ಅವಳು ಹಂಗ್ ಮಾಡಿದ್ಲು. ನಮ್ಮ ತಪ್ಪಾಯ್ತು, ಬಿಟ್ಬಿಡಿ. ನೋಡ್ದನ್ರೆ ತಾಟ್ಕಿತ್ತಿ ಸೊಸೆರ? ಹಾ, ಗೊತ್ತಾಯ್ತಾ ನನ್ನ ಮಗಳು ಹೆಂಗ ಏನು ಎತ್ತ ಅಂತೇಳಿ, ಯಾರು ಹೇಳ್ ಮಾಡ್ಸಿರೋದು ಅಂತೇಳಿ. ನನ್ನ ಮಗಳು ನನ್ ಬುದ್ಧಿನ ಕಲ್ಸಿರ್ತಾಳೆ ಹೊರತು ಕೆಟ್ಟ ಬುದ್ಧಿ ಯಾವ್ದೇ ಕಾರಣಕ್ಕೂ ಕಲ್ಸಿರಕ್ಕಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡ್ ಬದುಕ್ರಿ ನೀವು. ಹಾ, ನನ್ ಮಗಳ ಬಗ್ಗೆ ಏನ್ ಮನೆ ಪಡ್ತೀಯೇನ? ನೀನ್ ಯಾವಪ್ಪ ಅಳಿಯ ಅನ್ಸ್ಕೊಂಡ್ರು ನನ್ನ ಮಗಳು ಗಂಡ. ಹಾ, ನೀನ್ ಮಾತಾಡ್ರೆ ಮಾತ್ಕೊಳ್ಳೋ ಸಾಕು. ನನ್ನ ಮಗಳು ನಮ್ಮ ಮನೆಗೆ ಕರ್ಕೊಂಡು ಹೋಯ್ತೀವಿ, ಯಾವ್ದೇ ಕಾರಣಕ್ಕೂ ಇರ್ಸಕ್ಕಿಲ್ಲ. ನೀನಾಗ ನೀನ ಬಂದ್ ಕೇಳಿದ್ರು ಕಳ್ಸಕ್ಕಿಲ್ಲ. ನಡಿಯಮ್ಮ ಒಂದು ಅಮ್ಮ, ಫಸ್ಟ್ ನಮ್ಮ ಮಟ್ಟಿಗೆ ನಡಿ. ಹಾ, ಇವಳ ಹತ್ರ ಇದ್ರೇನು ಇಲ್ದರೇನು ನಡಿ.
ಅತ್ತಿಯವರ ಅಪ್ಪ ಅವ್ವ ಬಂದ್ರೆ ಆಮ್ಯಾಗ ಏನಾಯ್ತು ಏನು ಬಿಡ್ತು ಒಂದು ಅಮ್ಮ ಎಲ್ಲಿ ಹೋದ್ಲು ಅಂತ ಕೇಳ್ತಾರೆ ಕಣತ್ತೆ. ಬಿಟ್ಟೋಗಿ ಅತ್ತೆ, ಇನ್ನೊಂದ್ಕಿತ ಹಿಂಗೆ ತಪ್ಪು ಮಾಡಕ್ಕಿಲ್ಲ ಕಣತ್ತೆ. ನಾನು ನೆಂಟ್ರು ಪರವಾಗ ನಿಂತಿರ್ತೀನಿ. ನಿಂದ ಅಮ್ಮಯ್ಯ ಅಂತೀನಿ ಕಣತ್ತೆ, ನಿಂದ ಅಮ್ಮಯ್ಯ ಅಂತೀನಿ.
ಈಗಾದ್ರೂ ನಾನು ಎಂಟ್ರು ತಪ್ಪು ಮಾಡಿಲ್ಲ, ಬಿಟ್ಟು ಹೋಗತ್ತೆ ಅಂತ ಒಂದ್ ಬಾಯಿ ಬರ್ತಿಲ್ಲ. ನಮ್ಮಪ್ಪ ನಮ್ಮವ್ವ ಬೇಜಾರ್ ಮಾಡ್ಕಂತಾರ, ಬಿಟ್ಟು ಹೋಗು ಅಂತಿದ್ಯಾ. ನಿನ್ನ ಹತ್ರ ಕಟಕ್ನ ಹತ್ರ ನನ್ನ ಮಗಳನ್ ಬಿಟ್ಟು ನಾನೇನು ಅನುಭವಿಸ್ಬೇಕೇನ? ನನ್ನ ಮಗಳು ನಮ್ಮ ಮಟ್ಟಿಯಾಗಿರ್ತಾಳ, ನಮ್ಮ ಮನ್ಯಾಗ ಕರ್ಕೊಂಡು ಹೋಗ್ತೀನಿ. ನಿನಗೂ ನನಗೂ ಸಂಬಂಧ ಮುಗಿದೋಯ್ತಂತ ತಿಳ್ಕೊಂಬಿಡು. ನನ್ನ ಮಗಳನ್ನ ಯಾವತ್ತೂ ಕಳ್ಸಕ್ಕಿಲ್ಲ ನಿಮ್ಮ ಮಟ್ಟಿಗೆ ನಾನು. ಏನ್ ಅಡಿಯ ಮಗಳೇ, ಏನ್ ಯೋಚನೆ ಮಾಡ್ಕೊಂಡು ನಿಂತಿ? ನಡಿ. ಹ್ಮ್ ಎತ್ತೋರು ಯಾವತ್ತೂ ಮಕ್ಕಳನ್ನ ಕೈ ಬಿಟ್ಬಿಡಕ್ಕಿಲ್ಲ. ನಡಿ, ಕರ್ಕೊಂಡು ಹೋಗ್ತೀನಿ. ಹಟ್ಟಿ ತವಿರು ಅಂತ ನಡಿ. ಹ್ಮ್ ನನ್ನ ಮಗಳೇ ನನಗೆ ಭಾರ ಹಾಕಿಲ್ಲ. ನಾಲ್ಕು ಹೊತ್ತು ಕೂಳಿಡಕ ಮುರತ್ತು. ನಡಿ ನಡಿ ಮಗಳೇ ನಡಿ.
ಅವ್ವ ಅದು ಬಂದ್ರ ನಿನ್ಗ ಕೆಟ್ಟದ ಮಾಡ್ತಾ ಇರ್ತಾರೆ ಕಣವ ಊರ್ ಮಂದಿ ಎಲ್ಲ. ಅವ್ವ ನಾನು ಬರೋಕಿಲ್ಲ ಕಣವ, ನೀನು ಕೆಟ್ಟದ್ ಮಾತಾಡ್ಸಕ್ ನಂಗೆ ಇಷ್ಟ ಇಲ್ಲ.
ಏ ಕಟ್ಕೊಂಡ್ ಗಂಡ ಸರಿಯಾಗಿ ನೋಡ್ಕೊಂಬೇಕು. ಒಂದು ಅವನ ಅನುಮಾನ ಪಡ್ತಾನ ಅಂದ್ರ ನಿಂದು ಏನು ನಡೆಯಕ್ಕಿಲ್ಲ. ನಡಿ ಎಟ್ಟಿಗೊಮ್ಮ ನಡಿ ಅಂತ ಅಂದದ್ದು. ನನ್ನ ಮಾತೇನಾರು ಮೀರಿ ಬರ್ದೆ ಹೋಗಿ ಅಂದ್ರ ಇನ್ನೊಂದ್ಕಿತ ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ. ನಮ್ಮವ್ವ ಸದೋದು ಅಂತ ತಿಳ್ಕೊಂಬಿಡು, ಬತ್ತಿ ಬರಕ್ಕಿಲ್ಲ.
ಬರ್ತೀನಿ ನಡಿಯವ್ವ, ನೀನ್ ಯಾಕೆ ಜಗಳ ಮಾಡ್ತೀನಿ? ನನ್ಗೆ ನೀನ ಇಷ್ಟ. ಹಾಂ ಕಟ್ಕೊಂಡವನು ಈಗ ನೆನೆ ಮೊನ್ನೆ ಬಂದವನಿಗಿಂತ ಎತ್ತವನ ನಂಗೆ ಭಾಳ ಇಷ್ಟ. ನಡಿ, ಅವನ ಅಷ್ಟು ಅನುಮಾನ ಪಟ್ಟವನಂದ್ರೆ ನಾನು ಯಾಕೆ ಇಲ್ಲಿರ್ಲಿ, ನಡಿವಮ್ಮ.
ಇನ್ನೊಂದ್ಕಿತ ಈಗಲೇ ಹೇಳ್ತಾನೆ ಲೌಡಿರ, ನನ್ನ ಮಗಳು ಸಿದ್ದಕ್ಕ ನನ್ನ ಮಗಳು ಸುದ್ದಿಗೆ ಬಂದಿರಿ ಅಂದ್ರೆ ಯಾರು ಸಾಯಿಸ್ಬಿಡ್ತೀನಿ. ಹಾ ಸುಮ್ನೆ ಬುಡ್ಗಿಡಕ್ಕಿಲ್ಲ ನಾನಂತೂ.
ಅತ್ತಿಯವರ ಅತ್ತಿಯವರ ನಿಂದ ಅಮ್ಮಯ್ಯ ಅಂತೀನಿ, ಬುಡಿ ಅತ್ತಿಯವರ, ಬುಡಿ ಅತ್ತಿಯವರ. ಇನ್ನೊಂದ್ಕಿತ ಏನು ಅನ್ನಕ್ಕಿಲ್ಲ, ಬುಡಿ ಅತ್ತಿಯವರ. ನನ್ನ ಹೆಂಡತಿ ಪರವಾಗ ನಿಂತಿರ್ತೀನಿ, ಬುಟ್ ಬುಡಿ ಅತ್ತಿಯವರ. ಯಾಕಮ್ಮ ಒಂದು ಅಮ್ಮ ಅಳ್ತಿ? ನಿಮ್ಮವ್ವ ಒಳ್ಳೆ ಬದುಕು ಕೊಡ್ತಾಳೆ, ಹೋಗು ನಿಮ್ಮವ್ವನ ಜೊತೆಗೆ ಹೋಗು. ಓ ನೀನೇನು ಸುಮ್ ಸುಮ್ ಕೊಯ್ತಿಲ್ಲ, ನಿಮ್ಮಪ್ಪ ನಿಮ್ಮವ್ವ ಕರ್ಕೊಂಡು ಹೋಗ್ತಿರೋದಕ್ಕೆ ಹೋಗ್ತಿದ್ಯಾ, ಹೋಗು. ಯಾವುದಕ್ಕೂ ಯೋಚನೆ ಮಾಡ್ಬಿಡ, ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ಹಾ ನನ್ನ ಮಗಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಒಳ್ಳೆ ಕಡೆ ಮದುವೆ ಮಾಡ್ಕೊಟ್ರೆ ಗುಂಡಕ್ಕನ ಮಗ ಅಲ್ಲ, ಚೆನ್ನಾಗಿ ನೋಡ್ಕಂತಾನ ಅಂತೇಳಿ. ಇವನಿಗೆ ಮಾತ್ರ ಇಷ್ಟು ಒಳ್ಳೆ ಗುಣ ಇಲ್ಲ. ಎಲ್ಲ ಅವ್ರ ಅತ್ತರ ಬುದ್ಧಿನ ಬಂದಿರೋದು ಇದಕ್ಕ ದರಿದ್ರದ್ಕ. ಹಾ ನೋಡಿದ್ರೆ ಹೆಂಗ್ ಅನುಮಾನ ಪಡ್ತಾನ. ಯಾವ್ದನಾರು ಅಲ್ಲಿ ಕಣ್ಣಾರ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅನ್ನೋದು ಸುಮ್ಕೆ ಹೇಳಕ್ಕಿಲ್ಲ. ಒಂದ್ಸರಿ ಸಂಸಾರದಲ್ಲಿ ಅನುಮಾನ ಬಂತಂದ್ರ ದಿನ ಅವಳು ಏನೇ ಮಾಡಿದ್ರು ಅನುಮಾನ ಇದ್ದೇ ಇರುತ್ತೆ. ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಅವ್ನು ಕರ್ಕೊಂಡು ಹೋಗ್ಲಿ. ನನ್ನ ಮಗಳನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.